ಹಲೋ ಸ್ನೇಹಿತರೆ, welcome to Mysuru.
Mysuru ಅರಮನೆಗೆ ಆತ್ಮೀಯವಾದ ಸ್ವಾಗತ. ಇದು ಮೈಸೂರು ಅರಮನೆಯ ಎಡಭಾಗಕ್ಕೆ ಹೋಗ್ತಾ ಇರುವಂತಹ ಎಂಟ್ರೆನ್ಸ್ ಗೇಟ್. ಬನ್ನಿ, ಒಳಗಡೆ ಹೇಗಿದೆ ತೋರಿಸ್ತೀನಿ.
ಇದೇ ಗೇಟ್ ಹತ್ರ ನಿಮಗೆ ಟಿಕೆಟ್ ಸಿಗುತ್ತೆ. ಟಿಕೆಟ್ ತಗೊಂಡು ಒಳಗಡೆ ಬನ್ನಿ. ಇದೇ ನೋಡಿ ಮೈಸೂರು ಅರಮನೆ, ತುಂಬಾ ಸುಂದರ ಸುಂದರ ಕಾಣಿಸ್ತಾ ಇದೆ. ಇವಾಗ ನಿಮಗೆ ಮೈಸೂರು ಅರಮನೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಮೈಸೂರು ಅರಮನೆ ಒಳಗಡೆ ಏನೇನಿದೆ ನೋಡ್ಕೊಂಡು ಬರೋಣ. ರಾಜರು ಅರಮನೆ ಒಳಗಡೆ ಯಾವ ರೀತಿ ಇರ್ತಾ ಇದ್ರು ನೋಡ್ಕೊಂಡು ಬರೋಣ ಒಂದ್ಸಲ.
ಇದು ಮೈಸೂರಿನ ಒಡೆಯರಾದ ಕೃಷ್ಣ ಚಾಮರಾಜ ಒಡೆಯರು ಇಟಾಲಿಯಿಂದ 21 ತೋಪುಗಳನ್ನು ಖರೀದಿ ಮಾಡಿದರು. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸಭೆಯನ್ನು ಮಾಡಲಿಕ್ಕೆ ಇಲ್ಲಿ ಕುತ್ಕೊಂಡು ಮಾಡ್ತಾಯಿದ್ರು. ಅವರ ಆಡಳಿತ ಮುಗ್ದಾದ ಮೇಲೆ ಅವರ ಸ್ಟ್ಯಾಚ್ಯೂ ಅಥವಾ ಪುತ್ಥಳಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಇಲ್ಲಿ ಸುಮಾರು 42 ಕಂಬಗಳು ಅದಾವ ಮತ್ತು ಕಮಾನ್ಗಳು ಕೂಡ ಒಂದೇ ಥರದಲ್ಲಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ನೀವು ಅರಮನೆಗೆ ಬಂದು ನೋಡಿದ್ರೆ ತುಂಬ ವಿಸ್ಮಯ ಕಾಣಿಸುತ್ತೆ. ಮೈಸೂರಿನ ದಸರಾ ಸಮಯದಲ್ಲಿ ಆನೆಗಳಿಗೆ ಅಲಂಕಾರ ಮಾಡಲಿಕ್ಕೆ ಬಳಸ್ತಾ ಇರುವಂಥ ಆಭರಣಗಳಿವು. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇವೆ ನೋಡಿ.
ಪುರಾತನ ಕಾಲದಿಂದಲೂ ಕೂಡ ಇದನ್ನೇ ಬಳಸ್ಕೊಂಡು ಬರ್ತಾ ಇದ್ರು ಆನೆಗಳನ್ನು ಅಲಂಕಾರ ಮಾಡಲಿಕ್ಕೆ.
ಎಸ್, ಇದೆ ನೋಡಿ ಮೈಸೂರು ಅರಮನೆಯ ವಿಸ್ಮಯವಾದಂತಹ ನೋಟ. ನನ್ನ ಮೊದಲನೇ ಬ್ಲಾಗ್ ಇಷ್ಟ ಆದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು, ಮತ್ತೆ ಸಿಗೋಣ. Thank you so much. Jai Karnataka.